ಮಾನ್ಯ ಸಭಾಧ್ಯಕ್ಷರೇ ತಾವು ಕಳೆದ ಅಧಿವೇಶನದಿಂದ ಇಲ್ಲಿಯವರೆಗೆ ಅನೇಕ ಜನ ಮಹನೀಯರು ಏನು ನಮ್ಮನ್ನು ಹಗಲಿ ಹೋಗಿದ್ದಾರೆ ಅವರ ಬಗ್ಗೆ ತಾವು ತಂದಿರತಕ್ಕಂಥ ಈ ಸಂತಾಪ ಸೂಚನೆಯನ್ನು ಬೆಂಬಲಿಸ್ತಾ ಮೊದಲನೇದಾಗಿ ಸನ್ಮಾನ್ಯ ಬೇಗಾನೆ ರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ವಿರೋಧ ಪಕ್ಷದ ನಾಯಕರು ಅನೇಕ ಸದಸ್ಯರು ಮಾತನಾಡಿದಾಗೆ ಭಾಳ ಒಬ್ಬ ಸ್ನೇಹಜೀವಿ ನಾವೆಲ್ಲ ಭಾಳ ಹತ್ತಿರದಿಂದ ಅವರನ್ನು ನೋಡಿದ್ದೇವೆ ನನಗೆ ಅವರ ನೆನಪು ಬರ್ತಾ ಇರ್ತಕ್ಕಂಥದ್ದು ರಾಜಕಾರಣದಲ್ಲಿ ಅನೇಕ ಜನರನ್ನು ನಾವು ನೋಡಿರ್ತೇವೆ ಮುಖಂಡರುಗಳನ್ನು ಬೇರೆ ಬೇರೆ ಸಂದರ್ಭದಲ್ಲಿ ಕೆಲಸ ಮಾಡಿದವರನ್ನು ಸ್ಮರಿಸ್ಕೊಳ್ತಕ್ಕಂಥದ್ದು ಮಾನ್ಯ ಅಶೋಕ್ ಅವರು ಹೇಳಿದಾಗೆ ನಮ್ಮ ಕರ್ತವ್ಯ ಹೌದು ಜೊತೆಗೆ ಈ ಒಂದು ಸದನದ ಪದ್ಧತಿ ಕೂಡ ಆಗಿರ್ತಕ್ಕಂಥದ್ದು ಬೇಗನೆ ರಾಮಯ್ಯನವರು ನೀರನ್ನು ಕೊಡ್ತಕ್ಕಂಥ ಕೆಲಸ ಮನುಷ್ಯನಿಗೆ ನೀರು ಎಷ್ಟು ಮುಖ್ಯ ಅನ್ನೋದನ್ನು ನಾನೇನು ಹೇಳುವ ಅಗತ್ಯ ಇಲ್ಲ ಆ ನೀರನ್ನು ಕೊಡುವಂಥ ಕೆಲಸವನ್ನು ಮಾಡಿ ಬೋರ್ವೆಲ್ ರಾಮಯ್ಯ ಅಂತ ಅನ್ನಿಸ್ಕೊಳ್ತಕ್ಕಂಥದ್ದು ಇದೆಯಲ್ಲ ಬಹುಶಃ ಅವರ ಜೀವನದಲ್ಲಿ ಬಹಳ ದಿವಸ ನೆನಪು ಉಳಿತ ಉಳಿತಕ್ಕಂಥ ಕೆಲಸವನ್ನು ಅವರು ಮಾಡಿರುವಂಥದ್ದು ಶ್ರೀಮತಿ ಇಂದಿರಾ ಗಾಂಧೀಜಿಯವರು ಚಿಕ್ಕಮಗ್ಳೂರಲ್ಲಿ ಚುನಾವಣೆಗೆ ನಿಂತಹ ಸಂದರ್ಭದಲ್ಲಿ ಅವರು ತೆಗೆದುಕೊಂಡಂಥ ಅನೇಕ ಕ್ರಮಗಳನ್ನು ಭಾಳ ಪ್ರಶಂಸೆಯನ್ನು ಮಾಡಿದ್ದನ್ನು ಕೂಡ ನಾನು ಕೇಳಿದ್ದೇನೆ ನಮ್ಮ ಆಲ್ ಇಂಡಿಯಾ ಕಾಂಗ್ರೆಸ್ ಸಮಿತಿಯಲ್ಲಿ ಅವರ ಬಗ್ಗೆ ಅನೇಕ ವಿಚಾರದಲ್ಲಿ ಪ್ರಶಂಸೆ ಮಾಡಿದ್ದನ್ನು ನಾನು ಕೇಳಿದ್ದೇನೆ ಶೃಂಗೇರಿ ಕ್ಷೇತ್ರದಿಂದ ಪ್ರಥಮ ಬಾರಿಗೆ ಆಯ್ಕೆಯಾಗಿ ಮಾನ್ಯ ಗುಂಡೂರಾಯರವರ ಸಂಪುಟದಲ್ಲಿ ಗ್ರಾಮೀಣ ಸಚಿವರಾಗಿ ಗ್ರಾಮೀಣ ಅಭಿ ಅಭಿವೃದ್ಧಿ ಸಚಿವರಾಗಿ ಭಾಳ ಅತ್ಯುತ್ತಮವಾದ ಕೆಲಸವನ್ನು ಮಾಡಿದರು ಅನ್ನುವಂಥದ್ದು ಮಾನ್ಯ ಎಸ್ ಎಂ ಕೃಷ್ಣ ಅವರ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ ಆ ಸಂದರ್ಭದಲ್ಲೂ ಕೂಡ ಅವರು ಭಾಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದನ್ನು ನಾವೆಲ್ಲ ಹತ್ತಿರದಿಂದ ನೋಡಿದ್ದೇವೆ ಭಾಳ ನನಗೆ ಅವರದ್ದು ಇಷ್ಟ ಆಗಿದ್ದದ್ದು ಅಂದರೆ ಅನೇಕ ಒತ್ತಡಗಳು ಅವರಿಗೆ ಅಧಿಕಾರ ಇಲ್ಲದೇ ಅಂತ ಸಂದರ್ಭದಲ್ಲಿ ಬೇರೆ ಬೇರೆ ಪಕ್ಷಗಳು ಅಥವಾ ಬೇರೆ ಬೇರೆ ಮುಖಂಡರುಗಳು ನಮ್ಮ ಪಕ್ಷಕ್ಕೆ ಬನ್ನಿ ಅಥವಾ ನಮ್ಮ ಜೊತೆ ಬನ್ನಿ ಅನ್ನುವಂಥದ್ದನ್ನು ಸಾಮಾನ್ಯವಾಗಿ ಅದರಲ್ಲೂ ಇತ್ತೀಚಿನ ದಿನದಲ್ಲಿ ಕೇಳಿದ್ದೇವೆ ಆದರೆ ರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಕ್ಕೆ ಬದ್ಧರಾಗಿದ್ದಂಥವ್ರು ಅವರ ವಿಚಾರಧಾರಿಗೆ ಯಾವತ್ತೂ ಕೂಡ ಕಾಂಪ್ರಮೈಸ್ ಆಗಲಿಲ್ಲ ಹಾಗಾಗಿ ಅವರನ್ನು ಇವತ್ತು ನಾವು ಸ್ಮರಿಸ್ಕೊಳ್ತಕ್ಕಂಥದ್ದು ಮಾನ್ಯ ತಿಪ್ಪಣ್ಣವರು ಸಾರಿ ಮಾನ್ಯ ಕಾಕಾ ಪಾಟೀಲ್ರು ಪಾಂಡುರಂಗ ಕಾಕಾ ಪಾಟೀಲ್ರು ನಮಗೆಲ್ಲ ಕಾ ಇದು ಕಾಕಾ ಕಾಕಾ ಅಂತಿದ್ವು ಯಾಕೆಂದರೆ ನಾವು ಆ ಭಾಗದಲ್ಲಿ ಮೊದಲನೇ ಸಾರಿ ಗೆದ್ದು ಬಂದದಲ್ಲಿ ಆ ಭಾಗದಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ಕೂರ್ತಿದ್ದವು ನಾವು ನಾವೆಲ್ಲ ಒಟ್ಟಿಗೆ ಕೂರ್ತಿದ್ವಿ ಆ ಸಂದರ್ಭದಲ್ಲಿ ಎಷ್ಟೊಂದು ಸ್ನೇಹಜೀವಿ ಅಂದರೆ ಏ ಕಾಕ ಬರೋ ಇಲ್ಲಿ ಅಂತ ನಾವು ಮಾತಾಡೋದು ಅವರು ನಮ್ಮನ್ನು ಹಾಗೆ ಸಂಭೋಗ ಮಾಡ್ತಿದ್ರು ಅಷ್ಟೊಂದು ಸ್ನೇಹ ನಮಗೆ ಭಾಳಷ್ಟು ಜನರ ಹತ್ರ ಇರಲಿಲ್ಲ ಅಷ್ಟು ಸ್ನೇಹಜೀವಿ ಆಗಿದ್ದಂಥವ್ರು ಅವರು ಕೃಷಿ ಮಾರುಕಟ್ಟೆ ಕೇಂದ್ರ ಸಹಕಾರ ಬ್ಯಾಂಕು ಇದರಲ್ಲೆಲ್ಲ ನಿರ್ದೇಶಕರಾಗಿ ಕೆಲಸ ಮಾಡಿ ಭಾಳ ಒಳ್ಳೆಯ ಕೆಲಸ ಮಾಡಿದ್ಯಾರ ಮಾಡಿದ್ದಂಥವ್ರು ಅವರನ್ನು ನಾನು ವೈಯಕ್ತಿಕವಾಗಿ ನೆನೆಸ್ಕೊಳ್ತೇನೆ ಡೆರಿಕ್ ಫುಲ್ ಇನ್ಫಾ ಡೆರಿಕ್ ಫುಲ್ ಇನ್ಫಾ ಈ ಆಂಗ್ಲೋ ಇಂಡಿಯನ್ಸ್ ಅವರಿಗೆ ಒಂದು ಪ್ರಾತಿನಿಧ್ಯ ಕೊಡಬೇಕು ಅಂತ ಹೇಳಿ ಆಗ ಸರ್ಕಾರಗಳು ಮಾಡಿದ್ದಂಥದ್ದು ಬಹುಶಃ ಗೊತ್ತಿಲ್ಲ ನನಗೆ ಯಾವ ಉದ್ದೇಶಕ್ಕಾಗಿ ಅದನ್ನು ತೆಗ್ದಿದ್ದಾರೋ ಗೊತ್ತಿಲ್ಲ ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ ಒಂದು ನಿರ್ಣಯ ಮಾಡುತ್ತೆ ಕೇಂದ್ರದಲ್ಲೂ ಕೂಡ ರಾಜ್ಯಸಭೆಗೆ ನಾಮಿನೇಟ್ ಮಾಡ್ತಾಯಿದ್ರು ಲೋಕಸಭೆಗೆ ನಾಮಿನೇಟ್ ಮಾಡ್ತಾಯಿದ್ರು ಅದು ಕೂಡ ತೆಗೆದುಬಿಟ್ಟಿದ್ದಾರೆ ಆದರೆ ಇಲ್ಲಿ ಕೂಡ ಅದನ್ನು ತೆಗ್ದಿದ್ದಾರೆ ಅದು ಇದ್ದಿದ್ದರೆ ಬಹುಶಃ ಆ ಸಮುದಾಯಕ್ಕೆ ರೆಪ್ರೆಸೆಂಟ್ ಮಾಡೋದು ಅಗತ್ಯ ಇತ್ತು ಅಂತೇಳಿ ನನಗೆ ಅನಿಸುತ್ತೆ ಆ ಆ ದೃಷ್ಟಿಯಿಂದ ಡೆರಿಕ್ ಫುಲ್ ಫಾರ್ ಅವರು ಎರಡು ಬಾರಿ ಎರಡು ಬಾರಿ ನಾಮಿನೇಟ್ ಆಗ್ತಾರೆ ಅವರು ಆ ಆಂಗ್ಲೋ ಇಂಡಿಯನ್ಸು ಅವರ ಸಮಸ್ಯೆಗಳೇನಿದ್ದಾವೆ ಅವರ ಸಮಸ್ಯೆಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿ ಅದಕ್ಕೆ ಉತ್ತರಗಳನ್ನು ಪಡ್ಕೊಳ್ತಾ ಇದ್ದಿದ್ದನ್ನು ಸ್ಮರಿಸ್ಕೊಳ್ತೇನೆ ಅದೇ ರೀತಿ ರಾಜಣ್ಣವರು ಸಾಮಾನ್ಯವಾಗಿ ದಲಿತರಿರೋ ಕಡೆ ಆಮೇಲೆ ಬಡ ಜನರಿರೋ ಕಡೆ ಕೊಳಚೆ ಪ್ರದೇಶಗಳಿರೋ ಕಡೆ ಕೆಲಸ ಮಾಡೋದಕ್ಕೆ ಭಾಳ ಜನ ಇಷ್ಟಪಡೋದಿಲ್ಲ ಅವರು ಭಾಳ ದೂರದಿಂದ ದೂರನೇ ಉಳಿದುಬಿಡ್ತಾರೆ ಆದರೆ ರಾಜಣ್ಣವರು ಆ ಒಂದು ಕ್ಷೇತ್ರದಲ್ಲಿ ಅತಿ ಹೆಚ್ಚು ಕೆಲಸಗಳನ್ನು ಮಾಡಿ ಅವರು ಆ ಬಡ ಜನರಿಗೆ ದಲಿತರಿಗೆ ಆ ಕೊಳಚೆ ಪ್ರದೇಶದಲ್ಲಿರ್ತಕ್ಕಂಥ ಜನರಿಗೆ ಸಹಾಯ ಹಸ್ತವನ್ನು ನೀಡಿದ್ದನ್ನು ನಾವು ಇವತ್ತು ಸ್ಮರಿಸ್ಕೊಳ್ಬೇಕು ಅಂತಕ್ಕಂಥದ್ದು ಜೊತೆಗೆ ಡೇವಿಡ್ ಸಿಮೆನ್ರು ಕೂಡ ಗುಲ್ಬರ್ಗ ಭಾಗದಿಂದ ಬಂದು ಗುಲ್ ಗುಲ್ಬರ್ಗ್ ಕಲಬುರ್ಗಿಯ ಜಿಮ್ಖಾನಾ ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಧಾನ ಕಾರ್ಯದರ್ಶಿ ಆಗ್ತಾರೆ ಅಲ್ಲಿಂದ ಅವರು ಏನು ಕ್ರಿಶ್ಚಿಯನ್ ಸಮುದಾಯಕ್ಕೆ ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥದ್ರಲ್ಲಿ ಅನೇಕ ಬಾರಿ ವಿಧಾನ ಪರಿಷತ್ತಿನಲ್ಲಿ ಮಾತನಾಡ್ತಕ್ಕಂಥದ್ದನ್ನು ನಾನು ಕೇಳಿದ್ದೇನೆ ಅವರು ಉಪಸಭಾಪತಿಯಾಗಿ ಕೂಡ ಕೆಲಸ ಮಾಡ್ತಾರೆ ಮತ್ತು ಹಂಗಾಮಿ ಸಭಾಪತಿಯಾಗಿ ಕೂಡ ಕೆಲಸವನ್ನು ಮಾಡ್ತಾರೆ ಮತ್ತು ನಮ್ಮ ಪಿಪ್ಪಣ್ಣವರು ಅವೆಲ್ಲ ಇತ್ತೀಚೆಗೆ ಭಾಳ ಹಿರಿಯ ಮುಖಂಡರಾಗಿದ್ದಂಥವರು ಕರ್ನಾಟಕ ವಿಶ್ವವಿದ್ಯಾನಿಲಯದಲ್ಲಿ ಸಿಂಡಿಕೇಟ್ ಮೆಂಬರ್ ಆಗಿರ್ತಾರೆ ಜೊತೆಗೆ ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲೂ ಕೂಡ ಸೆನೆಟ್ ಸದಸ್ಯರಾಗಿ ನಲವತ್ತು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡೋದಕ್ಕೆ ಅವರು ಕಾರಣೀಭೂತರಾಗಿದ್ದರು ಅಂತ ಅಂದರೆ ನಿಜಕ್ಕೂ ಕೂಡ ಅದು ಶ್ಲಾಘನೀಯ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ ಅವರು ಕೂಡ ಹಂಗಾಮಿ ಸಭಾಪತಿಗಳಾಗಿ ಎರಡು ಸಾವಿರದ ಎಂಟರಲ್ಲಿ ಅವರು ಕೆಲಸ ಮಾಡಿದರು ಅನ್ನುವಂಥದ್ದನ್ನು ಸ್ಮರಿಸ್ಕೊಳ್ಬೇಕಾಗ್ತದೆ ಮನೆ ಅಧ್ಯಕ್ಷರೇ ಡಾಕ್ಟರ್ ಕೆ ಕಸ್ತೂರಿ ರಂಗನ್ ಅನ್ನುವಂಥ ಹೆಸರು ಬರೀ ನಮ್ಮ ದೇಶಕ್ಕೆ ಅಷ್ಟೇ ಅಲ್ಲ ಇಡೀ ವಿಶ್ವದಲ್ಲೇ ಕಸ್ತೂರಿ ರಂಗನ್ ಅಂತ ಹೇಳಿದರೆ ಸ್ಪೇಸ್ ಟೆಕ್ನಾಲಜಿಯಲ್ಲಿ ಒಂದು ಹೆಸರು ಅದು ನಮಗೆ ಭಾಳ ಹೆಮ್ಮೆ ಇರ್ತಕ್ಕಂಥದ್ದು ನಮ್ಮವರಲ್ಲ ನಮ್ಮ ನಮ್ಮ ದೇಶದವರು ಅನ್ನುವಂಥದ್ದು ನಮಗೆ ಭಾಳ ಹೆಮ್ಮೆ ಇರ್ತಕ್ಕಂಥದ್ದು ಅವರು ನಮ್ಮ ಯು ಆರ್ ರಾವ್ ಜೊತೆಯಲ್ಲಿ ಬರ್ತಾರೆ ಈ ಮೊದಲನೇ ಬಾರಿಗೆ ಇಲ್ಲಿ ಇಸ್ರೋ ಸ್ಥಾಪನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಯು ಆರ್ ರಾವ್ ಜೊತೆಯಲ್ಲಿ ಬಂದು ಅವರು ಕೂಡ ಆ ಇಸ್ರೋ ಸಂಸ್ಥೆಯನ್ನು ಸ್ಥಾಪನೆ ಮಾಡೋದಕ್ಕೆ ಮೂಲ ಕಾರಣರಾಗ್ತಾರೆ ಭಾಳ ಆಶ್ಚರ್ಯ ಅಂತೇಳಿದರೆ ಅವರು ಇವತ್ತು ನಮಗೆ ನೆನಪು ಹೇಗೆ ಉಳೀತದೆ ಅಂತೇಳಿದರೆ ಅವ್ರನ್ನ ನಾವು ಬೇರೆಯವ್ರಿಗೆ ಯಾರಿಗೂ ಹೋಲ್ಸೋಕ್ಕಾಗೋದೇ ಇಲ್ಲ ಅಷ್ಟೊಂದು ಕೆಲಸಗಳನ್ನು ಅವರು ಅವರ ಜೀವನದಲ್ಲಿ ಮಾಡಿದ್ದಾರೆ ಜೀವನದಲ್ಲಿ ಸಾರ್ಥಕತೆ ಅಂತ ಹೇಳ್ತೀವಿ ನಾವು ಆ ಸಾರ್ಥಕತೆ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ ನಾವು ಮನುಕುಲಕ್ಕೆ ಅಥವಾ ಜನಸಮುದಾಯಕ್ಕೆ ಮಾಡ್ತಕ್ಕಂಥ ಕೆಲಸ ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸವನ್ನು ಮಾಡುವಂಥದ್ದು ಅದನ್ನು ಮಾನ್ಯ ಕಸ್ತೂರಿ ರಂಗನ್ ಅವರು ಮಾಡಿದ್ದಾರೆ ಅವರು ಆರ್ಯಭಟ ಮೊದಲನೇದಾಗಿ ಮಾಡುವಂಥ ಸಂದರ್ಭದಲ್ಲಿ ಯು ಆರ್ ರಾವ್ ಜೊತೆಯಲ್ಲಿ ಅವರು ಕೆಲಸ ಮಾಡಿದಂಥವ್ರು ಆರ್ಯಭಟ ಆಗುವ ಆರ್ಯಭಟ ನಾಮಕರಣ ಮಾಡೋದಕ್ಕೆ ಅವರು ಕೂಡ ಕಾರಣರಾಗಿದ್ದರು ಅಂತಕ್ಕಂಥ ಮಾತು ಅದರ ಜೊತೆಯಲ್ಲಿ ಉಪಗ್ರಹವನ್ನು ಭಾಸ್ಕರ ಅಂಥೇಳಿ ಮೂರ್ನಾಲ್ಕು ಉಪಗ್ರಹಗಳನ್ನು ಅವರು ಮಾಡ್ತಕ್ಕಂಥದ್ರಲ್ಲಿ ಕೂಡ ಅವರ ಪಾತ್ರ ಇತ್ತು ಅಂತ ಹೇಳಿ ನಾವು ನೆನೆಸ್ಕೊಳ್ಬೇಕಾಗುತ್ತೆ ಅದು ಪಿ ಎಸ್ ಎಲ್ ವಿ ಇರ್ಬೋದು ಅಥವಾ ಜಿ ಎಸ್ ಎಲ್ ವಿ ಇರ್ಬೋದು ಇವೆಲ್ಲ ಸ್ಯಾಟಲೈಟ್ಗಳನ್ನು ಲಾಂಚ್ ಮಾಡೋದ್ರಲ್ಲಿ ಅವ್ರದ್ದು ಮುಖ್ಯ ಪಾತ್ರ ಇತ್ತು ಅಂತೇಳಿ ಮಾನ್ಯ ಕಸ್ತೂರಿ ಅವರು ಈ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಪಶ್ಚಿಮ ಘಟ್ಟ ಅಂತ ಹೇಳಿದರೆ ನಮ್ಮ ಎಕೋಸಿಸ್ಟಮಿ ಫ್ಲೋರಾ ಆ್ಯಂಡ್ ಫೌನಾ ಅದಕ್ಕೆ ಬಹುಶಃ ಇಡೀ ವಿಶ್ವದಲ್ಲಿ ಪಶ್ಚಿಮ ಘಟ್ಟ ಒಂದು ಹೆಸರು ಅದು ಅಲ್ಲಿ ಸಿಗ್ತಕ್ಕಂಥ ಫೋನ ಪ್ರಪಂಚದಲ್ಲಿ ಎಲ್ಲೂ ಸಿಗೋದು ಅದಕ್ಕಾಗೇ ಅದನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಪ್ರಪಂಚದ ಅನೇಕ ವಿಜ್ಞಾನಿಗಳು ಅದನ್ನು ಹೇಳ್ಕೊಂಡಿದ್ದಾರೆ ಅದಕ್ಕಾಗಿ ಅದನ್ನು ಉಳಿಸ್ಬೇಕು ಅಂತೇಳಿ ಕೇಂದ್ರ ಸರ್ಕಾರ ಮಾ ಮಾಧವ್ ಪ್ರೊಫೆಸರ್ ಮಾಧವ್ ಗಾಡ್ಗಿಲ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಮಾಡಿ ಅದನ್ನು ಸ್ಟಡಿ ಮಾಡೋದಕ್ಕೆ ಕೇಳ್ತಾರೆ ಆ ಸಮಿತಿ ವರದಿಯನ್ನು ಕೊಟ್ಟ ಮೇಲೆ ಭಾಳಷ್ಟು ಕಾಂಟ್ರವರ್ಸಿ ಆಗುತ್ತೆ ಆಗ ಕೇಂದ್ರ ಸರ್ಕಾರ ಮತ್ತೊಂದು ಸಾರಿ ಪ್ರೊಫೆಸರ್ ಕಸ್ತೂರಿ ರಂಗನ್ನವರನ್ನು ಅಧ್ಯಕ್ಷರನ್ನಾಗಿ ಮಾಡಿ ನೀವೊಂದು ವರದಿ ಕೊಡಿ ಅಂತೇಳಿ ಅವರಿಗೆ ಜವಾಬ್ದಾರಿಯನ್ನು ಕೊಡ್ತಾರೆ ಅವರು ಕಸ್ತೂರಿ ರಂಗನ್ನವರು ಅಧ್ಯಯನ ಮಾಡಿ ಎರಡು ಸಾವಿರದ ಹದಿಮೂರರಲ್ಲಿ ವರದಿಯನ್ನು ಸಲ್ಲಿಸ್ತಾರೆ ಆ ವರದಿಯಲ್ಲಿ ಸುಮಾರು ಇಪ್ಪತ್ತು ಸಾವಿರದ ಆರುನೂರ ಎಕರೆ ಭೂಮಿ ಚ ಚದರ ಕಿಲೋಮೀಟ್ರ್ ಪ್ರದೇಶವನ್ನು ಪರಿಸರ ಸೂಕ್ಷ್ಮವಾದಂಥ ಪ್ರದೇಶ ಇದು ಅಂತೇಳಿ ಗುರುತಿಸ್ತಾರೆ ಅದು ಭಾಳ ಮುಖ್ಯವಾದಂಥ ವಿಚಾರ ಅಂಥೇಳಿ ನನಗನ್ಸುತ್ತೆ ಸುಮಾರು ಹತ್ತು ಜಿಲ್ಲೆ ಮೂವತ್ತ್ಮೂರು ತಾಲೂಕು ಸಾವಿರದ ಐನೂರ ಮೂವತ್ತ್ಮೂರು ಗ್ರಾಮಗಳ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದನ್ನು ಅವರು ಡಿಕ್ಲೇರ್ ಮಾಡ್ತಾರೆ ಇದು ಭಾಳ ಸೂಕ್ಷ್ಮವಾದ ಪ್ರದೇಶ ಇದನ್ನು ಪ್ರೊಟೆಕ್ಟ್ ಮಾಡಬೇಕು ಅಂತೇಳಿ ಆದರೂ ಕೂಡ ಇವತ್ತಿಗೂ ಅದರ ಬಗ್ಗೆ ಸ್ವಲ್ಪ ಒಂದಿಷ್ಟು ಕಾಂಟ್ರವರ್ಸಿಗಳಿದೆ ಮುಂದಿನ ದಿನಗಳಲ್ಲಿ ಅದನ್ನು ಯಾವ ರೀತಿ ಕ್ರಮ ತಗೊಳ್ಬೇಕು ಅದನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ತಗೊಳುತ್ತೆ ಜೊತೆಗೆ ಅವರಿಗೆ ದೇಶ ಬದಲಾಗ್ತಾ ಇದೆ ಶಿಕ್ಷಣ ಬದಲಾಗಬೇಕು ಶಿಕ್ಷಣ ಉಪಯೋಗ ಆಗಬೇಕು ಜನಕ್ಕೆ ಆ ದೃಷ್ಟಿಯಲ್ಲಿ ಅವರು ಪಾಲಿಸಿ ಮೇಕಿಂಗಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮತ್ತು ರಾಜ್ಯ ಸರ್ಕಾರದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಅವರು ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅದರಲ್ಲೂ ವಿಶೇಷವಾಗಿ ಕರ್ನಾಟಕದ ಜ್ಞಾನ ಆಯೋಗ ನಾಲೆಡ್ಜ್ ಕಮಿಷನ್ ಅದರಲ್ಲಿ ಅವರು ನೇತೃತ್ವವನ್ನು ವಹಿಸಿ ಅನೇಕ ರೆಕಮೆಂಡೇಷನ್ಸನ್ನು ಮಾಡಿದ್ದಾರೆ ಅದನ್ನು ಕೂಡ ಇವತ್ತು ನಾವು ಸ್ಮರಿಸ್ಕೊಳ್ಬೇಕಾಗುತ್ತೆ ಎನ್ನುವಂಥದ್ದು ಇವತ್ತು ಮಾನ್ಯ ಪ್ರೊಫೆಸರ್ ಅಯ್ಯಪ್ಪನವರು ನನಗೆ ಭಾಳಷ್ಟು ಪರಿಚಯ ಇದ್ದಂಥವ್ರು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಭಾಳಷ್ಟು ಕೊಡುಗೆಯನ್ನು ಅವರು ಕೊಟ್ಟಿದ್ದಾರೆ ಐ ಸಿ ಆರ್ ಡೈರೆಕ್ಟರ್ ಆದ ಮೇಲೆ ನಮಗೆ ಭಾಳಷ್ಟು ಹಣ ಕೊಟ್ಟು ಕಾರ್ಯಕ್ರಮಗಳನ್ನು ಕೊಟ್ಟು ಪ್ರಾಜೆಕ್ಟ್ಸನ್ನು ಕೊಟ್ಟು ನಮ್ಮ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ಹೆಚ್ಚು ಸಂಶೋಧನೆಯನ್ನು ಮಾಡೋದಕ್ಕೆ ಕಾರಣೀಭೂತರಾಗಿದ್ದಂಥವ್ರು ಅವರನ್ನು ಕೂಡ ಇವತ್ತು ನಾವು ಸ್ಮರಿಸ್ಕೊಳ್ಬೇಕಾಗ್ತದೆ ಮಾನ್ಯ ಅವರು ಯಾವ ರೀತಿ ನಾವು ಕಸ್ತೂರಿ ರಂಗನ್ನವರನ್ನ ನಾವು ಸ್ಮರಿಸ್ಕೊಳ್ತೇವೆ ಅದೇ ರೀತಿ ಇವತ್ತು ಅವರು ಪರಮಾಣು ಕ್ಷೇತ್ರದಲ್ಲಿ ಭಾಳ ಅತಿ ಹೆಚ್ಚು ಕೆಲಸಗಳನ್ನು ಮಾಡಿ ಇವತ್ತು ದೇಶಕ್ಕೆ ಒಂದು ರೀತಿಯಲ್ಲಿ ಕೊಡುಗೆಯನ್ನು ಕೊಟ್ಟು ನಮ್ಮನ್ನು ಹಗಲಿ ಹೋಗಿದ್ದಾರೆ ಅವರು ಅವರು ಕೂಡ ಕೇಂದ್ರ ಸರ್ಕಾರದ ಪದ್ಮಶ್ರೀ ಪದ್ಮಭೂಷಣ ವಿಭೂಷಣ ಇವೆಲ್ಲವನ್ನು ಕೂಡ ಪ್ರಶಸ್ತಿಗಳನ್ನು ಭಾಜನರಾಗಿದ್ದಾರೆ ಪ್ರೊಫೆಸರ್ ಸಿದ್ಧಲಿಂಗಯ್ಯನವರು ನಮ್ಮ ಜಿಲ್ಲೆಯವರು ನಮ್ಮ ತುಮಕೂರು ಜಿಲ್ಲೆಯ ಬೆಳ್ಳಾವಿಯಲ್ಲಿ ಹುಟ್ಟಿದಂಥವರು ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಅನೇಕ ಕೊಡುಗೆಯನ್ನು ಕೊಡೋದ್ರ ಜೊತೆಗೆ ಒಬ್ಬ ಅತ್ಯಂತ ಸಜ್ಜನವಾದಂಥ ಸಜ್ಜನರಾದಂಥ ಒಬ್ಬ ವ್ಯಕ್ತಿ ಇವತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಅವರು ನಮ್ಮನ್ನು ಹಗಲಿದ್ದಾರೆ ಅವರು ಈ ಹದಿನೇಳನೇ ಸಾಹಿತ್ಯ ಸಮ್ಮೇಳನ ತುಮಕೂರು ರಾಜ್ಯದ್ದು ಆಗುತ್ತೆ ತುಮಕೂರಿನಲ್ಲಿ ಆ ಸಂದರ್ಭದಲ್ಲಿ ಅವರು ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ ಮತ್ತು ಮುಂಬೈನ ಅಖಿಲ ಭಾರತ ಶರಣ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ಅವರು ವಹಿಸಿ ಇವತ್ತು ನಮ್ಮನ್ನು ಹಗಲಿದ್ದಾರೆ ಅದೇ ರೀತಿ ಡಾಕ್ಟರ್ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ಮತ್ತು ಪ್ರೊಫೆಸರ್ ಫ್ಯಾನ್ಸಿಸ್ ಅವರು ಪ್ರೊಫೆಸರ್ ಫ್ಯಾನ್ಸಿಸ್ ಅವರು ಇವತ್ತು ಅವರು ಕೂಡ ನಮ್ಮನ್ನು ಅಗಲಿ ಹೋಗಿರ್ತಕ್ಕಂಥದ್ದು ಆದರೆ ಕ್ರೈಸ್ತ ಸಮುದಾಯದ ಧರ್ಮಗಳು ಗುರುಗಳಾಗಿ ಇಡೀ ವಿಶ್ವವೇ ಅವರನ್ನು ಒಂದು ರೀತಿಯಲ್ಲಿ ಹೊಸ ಸ್ವರೂಪವನ್ನು ಕೊಡೋದರಲ್ಲಿ ಅವರ ಪಾತ್ರ ಇತ್ತು ಅಂತ ಹೇಳಿ ಹೇಳ್ತಾರೆ ಅವರು ಇವತ್ತು ನಮ್ಮನ್ನು ಹಗಲಿ ಹೋಗಿದ್ದಾರೆ ಭಾಳದ ನೋವಿನಂಥ ದುರಂತ ಅಂದರೆ ನಾವೆಲ್ಲ ಆ ವೀಡಿಯೋ ಕ್ಲಿಪ್ಪಿಂಗನ್ನು ನೋಡಿದ್ದೇವೆ ಏರ್ ಇಂಡಿಯಾ ಯಾವ ರೀತಿ ಕೆಳಗಡೆ ಬಿ ಬಿತ್ತು ಅಂತೇಳಿ ಕೇವಲ ಮೂವತ್ತು ಮೂವತ್ತು ಮೂವತ್ತೆರಡು ಸೆಕೆಂಡ್ನಲ್ಲಿ ಅಷ್ಟೊಂದು ಜನರ ಪ್ರಾಣ ಹೋಗ್ತದೆ ಅಂತೇಳಿದರೆ ನಿಜಕ್ಕೂ ಕೂಡ ನಮಗೆಲ್ಲ ಅದನ್ನು ನೋಡಿದಾಗ ಭಾಳ ಆಶ್ಚರ್ಯ ಆಯಿತು ಅಷ್ಟೇ ದುಃಖನೂ ಕೂಡ ಆಯಿತು ಅನ್ನುವಂಥದ್ದು ಹನ್ನೆರಡು ಜನ ಸಿಬ್ಬಂದಿಗಳು ಇನ್ನೂರ ನಲವತ್ತ ಒಂದು ಮಂದಿ ಸಜೀವವಾಗಿ ದಹನ ಆಗುತ್ತೆ ಭಾಳ ಆಶ್ಚರ್ಯ ಅಂತೇಳಿದರೆ ಹಾಸ್ಟೆಲ್ನಲ್ಲಿ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ನಲ್ಲಿ ಊಟಕ್ಕೆ ತಟ್ಟೆ ಹಿಡ್ಕೊಂಡು ಊಟಕ್ಕೆ ಹೋಗುವಾಗ ಆ ಮಕ್ಕಳು ಇಪ್ಪತ್ನಾಲ್ಕು ವೈದ್ಯಕೀಯ ವಿದ್ಯಾರ್ಥಿಗಳು ಸಾಯ್ತಾರೆ ಅಂತೇಳಿದರೆ ವಿಧಿ ಎಲ್ಲಿಗೆ ಕರ್ಕೊಂಡು ಹೋಗ್ತದೆ ಅನ್ನುವಂಥದ್ದು ಅದು ಬಹಳ ಬಹಳ ದಿವಸ ಬಹುಶಃ ನಮ್ಮ ಮನಸ್ಸುಗಳಲ್ಲಿ ಇದು ಉಳಿಯುತ್ತೆ ಭಾಳ ನೋವಿನ ಸಂಗತಿ ಎನ್ನುವುದನ್ನು ನಾನು ಸ್ಮರಿಸ್ಕೊಳ್ತೇನೆ ಅದೇ ರೀತಿ ಪೆಹಲ್ಗಾಮ್ನಲ್ಲಿ ಅವ್ರದ್ದೇನು ತಪ್ಪಿಲ್ಲ ಮಾನ್ಯ ಮಾಜಿ ಗೃಹ ಸಚಿವರು ಹೇಳಿದಾಗೆ ಹಾಗೆ ಏನು ತಪ್ಪಿಲ್ಲ ಅವರು ಎಲ್ಲೋ ಅವರ ಕುಟುಂಬವನ್ನು ಕರ್ಕೊಂಡು ಒಂದು ರೀತಿಯಲ್ಲಿ ಕಾಶ್ಮೀರದಲ್ಲಿ ಆ ಭಾಗದಲ್ಲಿ ನಾವು ಒಂದು ಸಂತೋಷವಾಗಿ ನಾಲ್ಕು ದಿವಸ ಬರೋಣ ಅಂತ ಅವರಿಗೆ ಅವರನ್ನು ಯಾವ ರೀತಿ ಸಾಯಿಸ್ತಾರೆ ಅನ್ನೋದನ್ನು ನಾವೆಲ್ಲ ಕೇಳಿ ಕೇಳಿದ್ವಿ ಭಾಳ ದುಃಖದ ಸಂಗತಿ ಇದು ಆಗಬಾರ್ದು ಇದು ಒಂದು ದೇಶದ ರಕ್ಷಣೆಯ ಪ್ರಶ್ನೆ ಇದು ಸಮಾಜದ ಒಂದು ಜವಾಬ್ದಾರಿ ದೇಶದ ರಕ್ಷಣೆಯ ಪ್ರಶ್ನೆ ಕೂಡ ಇದು ಹಾಗಾಗಿ ಅವರು ಯಾರು ತೀರ್ಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಇವರು ಆತ್ಮಕ್ಕೆ ಶಾಂತಿಯನ್ನು ಕೋರಬೇಕಾಗ್ತದೆ ಅದೇ ರೀತಿ ಕ್ರಿಕೆಟ್ ಸ್ಟ್ಯಾಂಪೀಡು ಇದು ತಾವು ಆಗ ಈಗಾಗಲೇ ಅಡ್ಜ್ಟ್ಮೆಂಟ್ ಮೋಷನ್ ಕೊಟ್ಟಿದ್ದೀರಿ ಅದರ ಬಗ್ಗೆ ಚರ್ಚೆಯನ್ನು ಮಾಡ್ತಕ್ಕಂಥದ್ದು ಆದರೆ ಬಹುಶಃ ಹನ್ನೊಂದು ಜನ ನಾವು ನಾನು ಮಾನ್ಯ ಮುಖ್ಯಮಂತ್ರಿಗಳು ನಾವು ಹೋಗಿ ನೋಡಿದ ಮೇಲೆ ಎಳೆಯ ವಯಸ್ಸು ಹದಿನೆಂಟು ಹದಿನೇಳು ಇಪ್ಪತ್ತು ಈ ರೀತಿ ವಯಸ್ಸಿನ ಮಕ್ಕಳು ಅವರದ್ದು ಏನೂ ತಪ್ಪಿಲ್ಲದೆ ಸಾಯ್ತಾರೆ ಅಂತ ಹೇಳಿದಾಗ ನಿಜಕ್ಕೂ ಕೂಡ ಭಾಳ ನೋವಾಗ್ತದೆ ಅವರ ಆತ್ಮಕ್ಕೂ ಕೂಡ ಶಾಂತಿ ಕೋರ್ತೇನೆ ಮಾನ್ಯ ಸಭಾಧ್ಯಕ್ಷರೇ ತಾವು ತಂದಿರತಕ್ಕಂಥ ಈ ನಿರ್ಣಯವನ್ನು ಬೆಂಬಲಿಸ್ತಾ ಈ ಎಲ್ಲ ಮಹನೀಯರುಗಳಿಗೆ ನಾನು ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ ಕೋರೋದಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ ಒಂದು ಮರೆತು ಬಿಟ್ಟಿದೆ ನಾನು ಬಿಟ್ಟು ಬಿಟ್ಟು ಹೋಗಿದೆ ಸರೋಜಾದೇವಿಯವರು ಅವರು ಬಹುಶಃ ಗ್ರಾಮೀಣ ಭಾಗದಿಂದ ಬಂದು ಇಡೀ ಈ ಕ್ಷೇತ್ರದಲ್ಲಿ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಇಷ್ಟೊಂದು ಹೆಸರನ್ನು ಮಾಡ್ತಾರೆ ಅಂತ ಯಾರೂ ಊಹೆ ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅವರು ಅಭಿನಯ ಸರಸ್ವತಿ ಅಂಥೇಳಿ ಅವರನ್ನು ಕರೀತಾರೆ ಬೇರೆ ಯಾರಿಗೂ ಇಲ್ಲಿವರೆಗೂ ಕರೆದಿದ್ದು ಕೇಳಿಲ್ಲ ನಾನು ಆದರೆ ಅಭಿನಯ ಸರಸ್ವತಿ ಅಂಥೇಳಿ ಕನ್ನಡದಲ್ಲಿ ಅವರನ್ನು ಕರೀತಾರೆ ಅದೇ ರೀತಿ ತಮಿಳಿನಲ್ಲಿ ಕೂಡ ಕನ್ನಡದ್ದು ಪೈಂಗಿಲಿ ತಮಿಳು ಬರೋದಿಲ್ಲ ನನಗೆ ನಿಮ್ಗೆ ಏನಾರು ಬರುತ್ತೆ ಅನ್ನೋ ಗೊತ್ತಿಲ್ಲ ಆದರೆ ಕನ್ನಡ ತು ಪೈಂಗಿಲಿ ಅಂದರೆ ಅಷ್ಟು ಪ್ರಖ್ಯಾತಿವಾಗಿರ್ತಕ್ಕಂಥ ಹೆಸರು ಹಾಗೆ ಹೇಳಿ ಇವತ್ತು ನಾವು ಹೊಂದ್ಕೊಳ್ಬೇಕಾಗ್ತದೆ ಅವರ ಆತ್ಮಕ್ಕೂ ಕೂಡ ಶಾಂತಿಯನ್ನು ಈ ಸಂದರ್ಭದಲ್ಲಿ ಕೋರಿ ತಾವು ತಂದಿರತಕ್ಕಂಥ ಈ ಒಂದು ಸಂತಾಪ ಸೂಚನೆಗೆ ಬೆಂಬಲವನ್ನು ಮತ್ತೊಮ್ಮೆ ವ್ಯಕ್ತಪಡಿಸಿ ನಾನು ಮಾತು ಮುಗಿಸ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ